ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಇಂದು ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಇಂದು ಬೀದರ್ನಲ್ಲಿ ಆಚರಿಸಲಾಯಿತು. ಇದರ ಉದ್ಘಾಟನೆಯನ್ನು ಮಾಡಿದಂತಹ ಪೌರಾಡಳಿತ ಸಚಿವರು ಉದ್- ಉದ್ಘಾಟನೆಯನ್ನು ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸೇರಿ ಬಂದಂತ ಎರಡು ಸಾವಿರಕ್ಕೂ ಅಧಿಕ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಬೀದರ್ ತಾಲೂಕಿನ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಜಿಲ್ಲೆಯ ಹೆಸರು ಎತ್ತರಕ್ಕೆ ಬೆಳೆಸಿದಂತಹ ಮಕ್ಕಳಿಗೆ ಶಿಕ್ಷಣ ಇಲಾಖೆಯಿಂದ ಮೂವರು ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ ಸಹ ಪೌರಾಡಳಿತ ಸಚಿವರು ಹಾಗೂ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆಯವರು ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ನೀಡಿದರು.
ಸರ್ಕಾರದಿಂದ ಆಯ್ತು. ಇನ್ನೊಂದ್ಸಲ ನಾನು ಡಿ ಡಿ ಪಿ ಅವರಿಗೆ, ಬಿ ಅವರಿಗೆ, ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೀನಿ ವೇದಿಕೆ ಮುಖಾಂತರ. ಅದೇ ತರ ಅನುದಾನಿತ ಶಾಲೆಗಳಿಗೆ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಾವೊಂದು ಮೂರು ಲ್ಯಾಪ್ಟಾಪ್ ಜೊತೆ ಇನ್ನೊಂದು ಮೂರು ಕೊಟ್ಟರು ಸರಿ ಇರ್ತೈತೆ ಅನ್ನೋ ಅಂತ ನನಗೆ ಅನಿಸ್ತು ಭಾವನೆ. ಏನ್ ನಿಮ್ಮ ಅದೇನಂತ ಸಮುದ್ರದಾಗಿನ ಏಕ್ ಲೋಟ ಪಾನಿ ಲೇತ ಯಾವ हाँ? फिर भी देखो कल परसों तक हो सकता तो दे दीजिए. ಈಗ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಅವರಂದ್ರೆ ಡಿಫರೆನ್ಸಸ್ ಆಗ್ಬಾರ್ದು ಅಂತ ಈ ಮಾತು ಹೇಳತ್ತೆ ನಾನು. ಕಳೆದ ಬಾರಿ ಕೂಡ ನಾನು ರಹೀಂ ಖಾನ್ ಅವರು ಇದೇ ವೇದಿಕೆ ಮೇಲೆ ಒಂದ್ ವರ್ಷ ಕೆಳಗಡೆ ಟೂ ತೌಸಂಡ್ ಟ್ವೆಂಟಿ ಟೂ ಅವ್ರದವ್ರು ಕೇಳ್ಕೊಂಡ್ರೆ ನನ್ನ ಕೇಳ್ಕೊಂಡು ಹೋಗಿದ್ದ. ಅವರು ಎಂ ಎಲ್ ಎ ಮಂತ್ರಿ ಆದ್ರು, ನಾನು ಎಂ ಎಲ್ ಎ ಆಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಅಂತ ನಾನು ಅನ್ಕೋತೀನಿ. ಈ ಮುಂದೆ
ಸಾಮಾಜಿಕವಾಗಿ, ರಾಜಕೀಯವಾಗಿ ತುಂಬಾ ವೇಗವಾಗಿ ಬೆಳೀತಾ ಇದೆ, ಹೌದಲ್ವಾ?
ಮಾಡಿದೆ. ನಾನು ಇವತ್ತು ಮಂತ್ರಿ ಇರ್ಬೋದು, ಆದ್ರೂ ಫಸ್ಟ್ ಎಂ ಎಲ್ ಎ ಯಾರು ಮಾಡಿದಂದ್ರೆ ತಾವು ಎಲ್ಲರೂ ತಮ್ಮೆಲ್ಲರೂ ಆಶೀರ್ವಾದ ಮಾಡಿದ್ರು. ಎಂ ಎಲ್ ಎ ಆಗಿದ್ರೆ ಅಂದ್ರೆ ಮಿನಿಸ್ಟರ್ ಆಗ್ತಿರ್ಲಿಲ್ಲ. मिनिस्टर बनने के लिए पहले एमएलए होना चाहिए. तो एमएलए बनाने में आप लोगों का बहुत ही सपोर्ट रहा है, मदद किए हैं, दुआएं किए हैं. और बीदर की हिस्ट्री है, बीदर को ಒಂದು ಹಿಸ್ಟ್ರಿ ಇದೆ. ಐ- ಐವತ್ತು ವರ್ಷದಿಂದ ಇಂಡಿಪೆಂಡೆನ್ಸ್ ಲಿಂದ ಟಿಲ್ ಟುಡೇ ಯಾವ ಪಾರ್ಟಿಲಿಂದ ಮತ್ತೆ ಡಬಲ್ ರಿಪೀಟ್ ಆಗಿಲ್ಲ एमएलए. कोई भी एमएलए आज बीदर के सत्तर साल की हिस्ट्री है, डबल रिपीट नहीं हुआ. एक बार जीतने के बाद सेकंड टाइम उसको बीदर की जनता चांस नहीं दी, लेकिन मुझे चार टाइम आप लोगों का आशीर्वाद मिला. Fourth time.
ನನಗೆ ಎಮ್ ಎಲ್ ಎ ಮಾಡಿದರೆ मैं बीदर की जनता का, सभी टीचर्स का, सभी गवर्नमेंट स्टूडेंट का मैं ये एहसान भूल नहीं सकता।